ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಇಪ್ಪತ್ತೆಂಟನೇ ದಿನ. ಈ ದಿನ ನಾವು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ಶ್ಲೋಕದ ಭಾವಾರ್ಥವನ್ನು ನೋಡೋಣ. ಅಛೇದ್ಯೋ ಯಮದಾಹ್ಯೋ ಯಮಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯಃ ಸರ್ವಗತಸ್ಥಾಣು ರಚಲೋಯಂ ಸನಾತನಃ. ಅವ್ಯಕ್ತೋಯಮಚಿಂತ್ಯೋಯಮವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ. ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈನಂ ಶೋಚಿತುಮರ್ಹಸಿ. ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತ್ಯಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚುಮರ್ಹಸಿ. ಇಲ್ಲಿ ನಮಗೆ ಇನ್ನೊಂದು ಪ್ರಶ್ನೆ ಮೂಡುತ್ತೆ. ಇಂದು ನಾಶ ಮಾಡಲು ಅಸಾಧ್ಯವಾದಂತಹ ಜೀವ ಎಂದೆಂದೂ ನಾಶ ಆಗೋದೇ ಇಲ್ವಾ, ಹಾಗೇ ಇರುತ್ತಾ ಮುಂದೆ ಕೂಡ ಅನ್ನೋ ಒಂದು ಪ್ರಶ್ನೆಗೆ ಕೃಷ್ಣ ಹೇಳ್ತಾನೆ, ಈ ಜೀವವನ್ನು ಕಡಿಯಲಾಗದು, ಇವನನ್ನು ಸುಡಲಾಗದು, ನೆನೆಸಲಾಗದು, ಒಣಗಿಸಲೂ ಆಗದು. ಎಂದೆಂದೂ ಎಲ್ಲೆಡೆ ಹಬ್ಬಿರ್ತಕ್ಕಂಥ, ಏತರಿಂದಲೂ ಮಾರ್ಪಾಡಾಗದಂತಹ ಅವಿಚಲವಾದಂತಹ ಪುರಾಣ ಪುರುಷನ ಪಡಿಯಚ್ಚು ಈ ಜೀವ. ಎಲ್ಲೆಡೆ ಹಬ್ಬಿರುವ ಭಗವಂತನನ್ನು ಎಂದೆಂದೂ ಹೊಂದಿರುವ ಅಣುರೂಪಿ ಇವನು ಏತರಿಂದಲೂ ಮಾರ್ಪಡದ ನಿಯತಿಗೆ ಬದ್ಧ, ಅಂದರೆ ವೇದದ ವಿಧಿ ನಿಷೇಧಗಳಿಗೆ ಕೂಡ. ಅಂದರೆ ಜೀವನನ್ನು ಇಂದಲ್ಲ ಮುಂದೆಂದೂ ಯಾರಿಂದಲೂ ನಾಶ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಆತ ತನ್ನ ಗುಣಧರ್ಮದಿಂದ ಎಂದೂ ಬದಲಾಗದ ಸರ್ವಗತನಾದಂತಹ ವಿಚಲಿ ವಿಚಲಿತನಾಗದ ಭಗವಂತನ ಪ್ರತಿಬಿಂಬ. ಯಾವ ಆಯುಧಕ್ಕೂ ನಿಲುಕದೆ ಎಲ್ಲ ಕಾಲದಲ್ಲೂ ಏಕರೂಪನಾಗಿರುವ, ಎಲ್ಲ ಕಡೆ ಸ್ಥಿರವಾಗಿರ್ತಕ್ಕಂಥ, ಬದಲಾವಣೆ ಇಲ್ಲದೆ ಇರ್ತಕ್ಕಂಥ ಗುಣಧರ್ಮ ಈ ಜೀವನಿಗೆ ಇದೆ. ಜೀವ ಸನಾತನ ಅಂದರೆ ನಾತನದಿಂದ ಸಹಿತನಾದವ. ಇಲ್ಲಿ ನಾತನ ಅಂದರೆ ನಾದನ, ಅಂದರೆ ವೇದನಾದ. ಜೀವ ವೇದನಾದದಿಂದ ಸಹಿತನಾಗಿ ಸಮಸ್ತ ವೇದ ಪ್ರತಿಪಾದ್ಯನಾದ ಭಗವಂತನ ಮಡಿಲಲ್ಲಿ ವೇದದ ವಿಧಿ ನಿಷೇಧಗಳಿಗೆ ಬದ್ಧನಾಗಿರ್ತಾನೆ. ಅದು ಸರ್ವಗತವಾದ ಭಗವಂತನನ್ನು ಆಶ್ರಯಿಸ್ತಕ್ಕಂಥ ಮಹತ್ತಾದ ಅಣು.
ಭಗವಂತ ಅವ್ಯಕ್ತ, ಆತನ ಪ್ರತಿಬಿಂಬವಾದ ಜೀವ ಭೌತಿಕ ಶರೀರದಲ್ಲಿದ್ದರೂ ಕೂಡ ಅವ್ಯಕ್ತ. ಈ ಕಾರಣದಿಂದ ಭಗವಂತ ಹಾಗೂ ಜೀವ ನಮ್ಮ ಚಿಂತನೆಗೆ ನಿಲುಕದೇ ಇರ್ತಕ್ಕಂಥದ್ದು. ನಾನು ಯಾರು, ಎಲ್ಲಿಂದ ಬಂದೆ, ನಾನೇನು ಅದು ಎನ್ನುವುದು ನಮಗೆ ಯಾವುದೂ ಗೊತ್ತಿರೋದಿಲ್ಲ. ಭಗವಂತ ಹಾಗೂ ಜೀವ ಸ್ವರೂಪ ಎಂದೂ ಬದಲಾಗದಿದ್ದರೂ ಕೂಡ ಅದು ನಮ್ಮ ಚಿಂತನೆಗೆ ಎಟುಕೋದಿಲ್ಲ. ಈ ಕಟು ಸತ್ಯವನ್ನು ತಿಳಿದ ಮೇಲೆ ಜೀವ ನಾಶವಾಗತ್ತೆ, ಸಾವು ಬರುತ್ತೆ. ಈ ರೀತಿಯಾಗಿ ನಾವು ದುಃಖಿಸ್ತಕ್ಕಂಥ ಅಗತ್ಯವೇ ಇರೋದಿಲ್ಲ. ಇನ್ನು ವೇದಾಂತ ಬಿಟ್ಟು ಲೋಕದ ದೃಷ್ಟಿಯಲ್ಲಿ ವಿಚಾರ ಮಾಡಿದ್ರೆ ಆತ್ಮ ದೇಹದ ಮೂಲಕ ವ್ಯಕ್ತವಾಗಿರುತ್ತೆ ಹಾಗೂ ಸಾವಿನ ಮೂಲಕ ಅವ್ಯಕ್ತವಾಗಿರುತ್ತೆ. ಹುಟ್ಟು ಸಾವನ್ನು ಮೀರಿ ನಿಲ್ಲುವುದು ಎಂದೂ ಸಾಧ್ಯ ಇಲ್ಲ. ಆದ್ದರಿಂದ ಸಾವಿನ ಬಗ್ಗೆ ದುಃಖ ಪಡುವ ಅಗತ್ಯ ಇಲ್ಲ. ಮಹಾಬಲಿಷ್ಠನಾದಂತಹ ನೀನು ಈ ಹಿಂದೆ ಅದೆಷ್ಟು ಯುದ್ಧಗಳನ್ನು ಮಾಡಿದ್ಯಾ, ಆಗ ಇರದ ಸಮಸ್ಯೆ ಈಗೇಕೆ ನಿನಗೆ ಮಾಡ್ತಿರೋದು ನಿನ್ನ ಕರ್ತವ್ಯವನ್ನೇ ಹೊರತು ಅಲ್ಲ, ಇನ್ನೇನನ್ನೂ ಅಲ್ಲ. ನಿನ್ನ ಕರ್ತವ್ಯವನ್ನು ನೀನು ಮಾಡ್ತಾ ಇದೀಯಾ, ಯಾಕೆ ನೀನು ಇವಾಗ ಅದನ್ನು ಚಿಂತನೆ ಮಾಡ್ತಾ ಇದೀಯಾ ಅಂತ ಹೇಳಿ ಅರ್ಜುನ ಕೃಷ ಅರ್ಜುನನನ್ನು ಕೃಷ್ಣ ಪ್ರಶ್ನೆ ಮಾಡ್ತಾನೆ. ಅಂದರೆ ಈ ಹಿಂದೆ ನೀನು ಅನೇಕ ಯುದ್ಧಗಳನ್ನ ಮಾಡಿಸಿದ್ಯಾ ಮಾಡಿದ್ಯಾ ಅನೇಕ ಸಾವು ನೋವುಗಳನ್ನ ನೋಡಿದ್ಯಾ, ಆವಾಗ ನಿನಗೆ ಸಮಸ್ಯೆ ಬರಲಿಲ್ಲ. ಈಗ ನಿನ್ನ ಕರ್ತವ್ಯ ಅಂತ ಹೇಳಿ ಮಾಡ್ತಾ ಇದೀಯಾ ಧರ್ಮ ಸಂಸ್ಥಾಪನೆಗೆ, ಅದರಲ್ಲಿ ನಿನಗೆ ಯಾಕೆ ಸಂಶಯ ಬರ್ತಾ ಇದೆ, ಯಾಕೆ ದುಃಖ ಬರ್ತಾ ಇದೆ ಅಂತ ಹೇಳಿ ಕೇಳ್ತಾನೆ. ಹುಟ್ಟಿದವನಿಗೆ ಸಾವು ಖಚಿತ, ಸತ್ತವನಿಗೆ ಮರುಹುಟ್ಟು ಖಚಿತ ಎಂದ ಮೇಲೆ ಅನಿವಾರ್ಯದ ಸಂಗತಿಗಾಗಿ ನೀನು ಅಳುವುದು ತರ ಅಲ್ಲ. ಹುಟ್ಟು ಸಾವು ಒಂದು ನಾಣ್ಯದ ಮುಖ ಇದ್ದಂತೆ, ಎರಡು ಮುಖ ಅದಕ್ಕೆ. ರಾತ್ರಿ ಇಲ್ಲದೆ ಹಗಲಿಲ್ಲ, ಹುಟ್ಟಿದ ಮೇಲೆ ಸಾವು ಕಟ್ಟಿಟ್ಟ ಬುತ್ತಿ. ನಾವು ಜೀವನದಲ್ಲಿ ಅನಿವಾರ್ಯವಾದದನ್ನು ಹೊಂದಿಸ್ಕೊಳ್ಳೋದನ್ನು ಕಲಿಬೇಕು. ಅದನ್ನು ಬಿಟ್ಟು ಕಷ್ಟ ಬಂದಾಗ ಕೊರಗುವುದು ತರವಲ್ಲ. ಅನಿವಾರ್ಯವಾದ ಕರ್ತವ್ಯ ಪಾಲನೆಯಲ್ಲಿ ನಾವು ಎಂದೂ ದುಃಖಿಸಬಾರದು. ಈ ರೀತಿಯಾಗಿ ಕೃಷ್ಣ ಅರ್ಜುನನಿಗೆ ಸಾವಿನ ಹುಟ್ಟಿನ ಎರಡೂ ಎರಡರ ಬಗ್ಗೆ ಸರಿಯಾದ ಮಾರ್ಗವನ್ನು ತೋರಿಸ್ಕೊಡ್ತಾ ಇದ್ದಾನೆ. ಮುಂದಿನ ಶ್ಲೋಕದಲ್ಲಿ ಮುಂದಿನ ಅರ್ಥವನ್ನು ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣ ಅರ್ಪಣ ಮಸ್ತು. ಶ್ರೀ ಮಧ್ವೇಶ ಅರ್ಪಣ ಮಸ್ತು.